ಗೆಳೆಯರೇ, ನಾನೀಗ ಇಲ್ಲಿ ಮುಂದೆ ತಾವು ವೀಕ್ಷಣೆ ಮಾಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ ವ್ಯೂ ವಾಚ್ ಮಾಡಿ. ಆ ಇಲ್ಲಿ ಒಂದು ಗ್ರಾಮ ಇದೆ. ಆ ಊರ ಹೆಸರೇನು ಮದೇ ಫಸ್ಟ್ ಸಿಗುತ್ತಲ್ಲ ಅದು?
ಅಷ್ಟು ಹೋದ ತಕ್ಷಣ ನೆಲ್ಲೂರು,
ನೆಲ್ಲೂರು. ಎಸ್, ನೆಲ್ಲೂರು. ಹ್ಮ್,
ನೆಲ್ಲೂರು ಆದ್ಮೇಕೆ ಪೆದ್ದನಪಾಳ್ಯ,
ಇಲ್ಲ ನೆಲ್ಲೂರು ಸಾಕ್ಬಿಡಿ. ಈಗ ನೆಲ್ಲೂರು ಸ್ಟೋರಿ ಹೇಳೋಣ.
ಪೆದ್ದನಪಾಳ್ಯ ಆದ್ಮೇಲೆ ಕೂಡ್ಲೂರು,
ನೆಲ್ಲೂರು ನೆಲ್ಲೂರ್ದು ಕತೆ ಹೇಳೋಣ ಈಗ. ಇಲ್ಲಿ ನೆಲ್ಲೂರು ಅಂತ ಒಂದು ಗ್ರಾಮ ಸಿಗುತ್ತೆ ಬಂಧುಗಳೇ. ಸೊ ಇಲ್ಲಿ ಒಂದು ಕೋಟೆ ಇದೆ, ಹಾರೋಹಳ್ಳಿ ಸೂರುವಳ್ಳಿ ಅಂತಕ್ಕಂಥ ಒಂದು ಕೋಟೆ ಇದೆ. ಆ ಒಂದು ಕೋಟೆಯ ವೀಕ್ಷಣೆಯನ್ನ ಈ ಹಿಂದೆನೆ ತೋರ್ಪಡಿಸಿದ್ದೀನಿ, ಸಾಕಷ್ಟು ಬಾರಿ ವಿಡಿಯೋ ವೀಕ್ಷಣೆಯನ್ನ ತೋರ್ಪಡಿಸಿದ್ದೀನಿ. ಅಲ್ಲಿನ ಒಂದು ಇತಿಹಾಸವನ್ನು ಸಹ ತಿಳಿಸಿದ್ದೀವಿ. ಆದರೂ ಸಹ ಮತ್ತೊಮ್ಮೆ ದೂರದಿಂದಲೇ ಆ ಕೋಟೆಯ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಹಾರೋವಳ್ಳಿ ಸೂರುವಳ್ಳಿ ಅಂತಕ್ಕಂಥ ಕೋಟೆ. ಯಾರು ಮರ ಯಾರು ಮಾದೇವ ಅವರು?
ಹಾರೋಹಳ್ಳಿ ಸೂರವಳ್ಳಿ ಅವರಿಬ್ರು ಅಕ್ಕ ತಂಗಿ.
ಅಕ್ಕ ತಂಗಿರು ಅವರು.
ಕೌರವ್ರ ಪಾಂಡವರ ಕಾಲದಲ್ಲಿ ಅವರು ಅವರು ಮದ್ದು ಮಾಟ ಬಿಲ್ಲಿ ಸುನಿ ಮಾಡೋದು,
ಅವ್ರು ಏನ್ ಮಾಡ್ತೀರ ಅವರು? ಆ ಮದ್ದು ಮಾಟ ಮಾಡ್ತಿದ್ದಂಥವ್ರು. ಆ ಹಾರೋಹಳ್ಳಿ ಸೂರುವಳ್ಳಿ ಅಂತಕ್ಕಂಥ ಅಕ್ಕ ತಂಗಿರು ವಶೀಕರಣ ಮಾಡ್ತಾ ಇದ್ರಂತೆ ಅವರು.
ವಶೀಕರಣ ವಶೀಕರಣ ಸುಂದರವಾದ ಗಂಡಸುಗಳು ಬಂತು
ಆ ನೋಡಿ, ಸುಂದರವಾದ ಗಂಡಸರು ಬಂದ್ರೆ ವಶೀಕರಣ ಮಾಡೋದು, ಆ, ಇದು ಅವರ ಒಂದು ಆ, ಏನೋ ಒಂದು ಕಾಯಕ, ಆ ಕಾಯಕ ಅಂದ್ಕೊಳ್ಳೋಣ, ಸರಿಯಾ? ಸೊ ಆ ಒಂದು ಕೋಟೆನ ತೋರ್ಪಡಿಸ್ತೀನಿ. ಹಾಗೆ ಇಲ್ಲಿ ಮತ್ತೊಂದು ಪಚ್ಚಪ್ಪ ದೇವಸ್ಥಾನ ಅಂತದೆ, ಪಚ್ಚಪ್ಪ ದೇವಸ್ಥಾನ ಅಂದ್ಬಿಟ್ಟು ಅದು ಸಹ ಸಖತ್ತಾಗಿದೆ. ಸೊ ತಾವು ಏನು ಈ ಭಾಗವಾಗಿ ಬರ್ತಕ್ಕಂಥ ಪ್ರವಾಸಿಗರು ಒಮ್ಮೆ ಭೇಟಿ ನೀಡಿ. ಹಾಗೆ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪ ಅಂದ್ರೆ ನೋಡಿ, ಏಳುದಂಡು ಮುನೇಶ್ವರ ಸ್ವಾಮಿಯವರ ಸನ್ನಿಧಿಗೂ ಸಹ ಭೇಟಿ ನೀಡ್ಬೋದು. ಸಾಕಷ್ಟು ಜನ ನನಗೆ ಫೋನ್ ಕರೆಗಳನ್ನ ಮಾಡಿ, ಸರ್ ಆ ಮುನೇಶ್ವರ ದೇವಸ್ಥಾನಕ್ಕೆ ಹೆಂಗ್ ಸರ್ ಹೋಗೋದು ಅಂತ ಕೇಳ್ತಾ ಇರ್ತಾರೆ. ನಾನು ಈ ಹಿಂದೆನೆ ವಿಡಿಯೋ ಪ್ರಸಾರ ಮಾಡಿದ್ದೀನಿ, ಹಾಗೆ ವಿಳಾಸವನ್ನು ಸಹ ತೋರ್ಪಡಿಸಿದ್ದೀನಿ, ಈ ತರ ಹೋಗ್ಬೇಕು ಹೀಗೆ ಅಂತ. ಆದ್ರೂ ನನಗೆ ಫೋನ್ ಮಾಡೋದು ಕೇಳೋದು ಈ ತರ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ನೇನು ನೀವು ಏಳುದಂಡು ಮುನೇಶ್ವರ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಬೇಕಾದ್ರೆ ಈಗಲೇ ಡಿಸ್ಕ್ರಿಪ್ಷನ್ ಲಿಂಕ್ ಹೋಗಿ, ಸೊ ಅಲ್ಲಿ ಗೂಗಲ್ ಮ್ಯಾಪ್ ಅಳವಡಿಸಿರ್ತೀನಿ, ಧಾರಾಳವಾಗಿ ತಾವು ಮುನೇಶ್ವರ ದೇವರ ಸನ್ನಿಧಿಗೆ ಆಗಮಿಸಬಹುದು. ಏನು ಈ ಒಂದು ನೆಲ್ಲೂರಲ್ಲಿರ್ತಕ್ಕಂಥ ಈ ಒಂದು ಕೋಟೆಯ ದರ್ಶನ ಎಲ್ಲರೂ ಕಣ್ತುಂಬ್ಕೊಳ್ರಪ್ಪ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ಈ ದಿನ ಆ ಏನೋ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಮೋಳೆ ಮೋಳೆ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ನಾಳೆ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆಯ ಸಮಯದ ತನಕ ಹಾಲರವಿ ಉತ್ಸವ, ಮಲೆಮಹದೇಶ್ವರರ ಹಾಲರವಿ ಉತ್ಸವ ಪೂಜಾ ಕಾರ್ಯಕ್ರಮ ಇರ್ತದೆ. ಸೊ ಈ ಒಂದು ಪೂಜಾ ಕಾರ್ಯಕ್ರಮದ ನಿಮಿತ್ತ ಗ್ರಾಮಸ್ಥರು ನಮಗೆ ಆಹ್ವಾನವನ್ನು ನೀಡಿರ್ತಾರೆ.
ಆ ಏನು ಮೋಳೆ ಗ್ರಾಮದ ಆ ಗ್ರಾಮಸ್ಥರು ಈ ಒಂದು ಮಹದೇಶ್ವರರ ಸ್ವಾಮಿಯವರ ಒಂದು ಸೇವಾ ಪೂಜಾ ಕಾರ್ಯಕ್ರಮವನ್ನ ಆಯೋಜಿಸಿರುವುದರಿಂದ ಅವರ ಒಂದು ವಿಡಿಯೋ ದೃಶ್ಯಗಳನ್ನು ಸಹ ಸೆರೆ ಹಿಡಿತೀನಿ, ದಯವಿಟ್ಟು ನಿರೀಕ್ಷಿಸಿ. ಹಾಗೆ ದಯವಿಟ್ಟು ಈ ಆರವಳ್ಳಿ ಸೂರವಳ್ಳಿ ಕೋಟೆ ದರ್ಶನವನ್ನ ಪಡೆಯೋದ್ರೊಂದಿಗೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ ಒಂದು ಶೇರ್ ಮಾಡ್ರಿ. ನನ್ನ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ, ನನ್ನ ಮುಂದಿನ ವಿಡಿಯೋ ವೀಕ್ಷಣೆ ಮಾಡಿ ಅಂತ. ಸೊ ಈಗ ನಾವು ಆ, ನನ್ನ ಗ್ರಾಮ ಸ್ವಗ್ರಾಮ ಕೌದಳ್ಳಿ ಗ್ರಾಮದಿಂದ ಪ್ರಯಾಣವನ್ನು ಮುಂದುವರಿಸಿ ಮಾಟಳ್ಳಿ ಮಾರ್ಗವಾಗಿ ನಾಲ್ ರೋಡ್ ಮಾರ್ಗವಾಗಿ ನಾನೀಗ ಈ ಒಂದು ನೆಲ್ಲೂರು ನೆಲ್ಲೂರು ಭಾಗವಾಗಿ ಆಗಮಿಸಿ ಗುಂಡ್ರೆಮಲೆ ಮತ್ತು ವರಗುಮಲೆ ಈ ಒಂದು ಮಲೆಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡುವುದರೊಂದಿಗೆ ಹಾಗೆ ಚಾಮರಾಜನಗರಕ್ಕೂ ಸಹ ಭೇಟಿ ನೀಡ್ತೀನಿ. ಸೊ ದಯವಿಟ್ಟು ಎಲ್ಲಾ ವಿಡಿಯೋ ವೀಕ್ಷಣೆಯನ್ನ ಪಡೆಯಿರಿ. ಇದೆಲ್ಲ ಇನ್ನೂ ದೂರ ಅದಲ್ಲ ಮದೇವಿದು, ನಾನು ಅಲ್ಲಿಂದಾನೇ ವಿಡಿಯೋ ಪ್ಲೇ ಮಾಡ್ಬಿಟ್ಟೆ. ಎಷ್ಟು ನಿಮಿಷ ಆಗೋಯ್ತು? ನಾಲ್ಕು ನಿಮಿಷನಾ? ಹಾ, ದಯವಿಟ್ಟು ನಿರೀಕ್ಷಿಸಿ, ಹತ್ರ ಬಂದ್ಬಿಟ್ಟೆ. ಇದೆಲ್ಲ ವೀರಪ್ಪನ ಅಡ್ಡಗಳಿವೆಲ್ಲ, ವೀರಪ್ಪನ ಸಂಚರಿಸ್ತಿದ್ದ ಸ್ಥಳಗಳಿವೆಲ್ಲ ವೀಕ್ಷಣೆ ಮಾಡಿ. ಇಲ್ಲಿ ಒಂದಾನೊಂದು ಕಾಲದಲ್ಲಿ ನೆಟ್ಕೊಂಡು ಬಸ್ಸು ಇರ್ಲಿಲ್ಲ. ವೀರಪ್ಪನ್ನು ಈ ರಸ್ತೆನ ಅನುಸರಿಸಿ, ಈ ಒಂದು ಕಾಡು ಮೇಡುಗಳನ್ನು ಅನುಸರಿಸಿ ಆ ಏನೋ ನಮ್ಮ ದಿಂಬಂ ದಿಂಬಂ ಅರಣ್ಯ ಪ್ರದೇಶ ಏನಿದೆ ಈ ಭಾಗವೆಲ್ಲ ಸಂಚರಿಸಿ ಆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಸ್ವಗ್ರಾಮ ಗಾಜನೂರು ನೋಡಿ, ಇಲ್ಲೆಲ್ಲ ಸಂಚರಿಸ್ತಿದ್ರು, ಅರ್ಥ ಆಯ್ತಾ? ಆಮೇಲೆ ಗುಂಡಾಲ್ ಜಲಾಶಯ, ಆಮೇಲೆ ಆ ಏನು ಶ್ರವಣಮಲೆ, ಈ ಭಾಗವೆಲ್ಲ ಅವ್ರು ಸುತ್ತಾಡದೇ ಇರೋ ಕಾಡೇ ಇಲ್ಲ, ಅವ್ರು ಸುತ್ತಾಡದಿರೋ ಅರಣ್ಯ ಪ್ರದೇಶವೇ ಇಲ್ಲ. ಈ ಬೋಧುಮಲೆ, ಈ ತರ ಎಲ್ಲಾ ಮಲೆ ಮಹದೇಶ್ವರರ ಮಲೆಗಳಿಗೂ ಸಹ ಭೇಟಿಯನ್ನ ನೀಡ್ತಿರು. ಇದ್ಯಾವುದೋ ಸಣ್ಣ ಟೆಂಪೋ, ಮಿನಿ ಬಸ್ಸು ನೋಡಿ. ಇನ್ನೇನು ಬಂತು ಆರವಳ್ಳಿ ಸೂರುವಳ್ಳಿ ಕೋಟೆ. ನೆನಪಿರ್ಲಿ ಬಂಧುಗಳೇ. ಸ್ವಲ್ಪ ನಿಮ್ಗೇನಾದ್ರು ಬೇಜಾರಾಯ್ತಾರೆ ವಿಡಿಯೋ ಸ್ವಲ್ಪ ಪಾಸ್ ಮಾಡಿ, ಸ್ವಲ್ಪ ಮುಂದಕ್ಕೆ ತಳ್ಕೊಳ್ಳಿ. ಯಾಕೆಂದ್ರೆ ನಾನು ಇದು ವಿಡಿಯೋ ಸ್ಟಾಪ್ ಮಾಡೋಕ್ಕಾಗಲ್ಲ, ಇದೊಂದು ಮೊಬೈಲ್ ಥರ ಅಲ್ಲ ಈ ಕ್ಯಾಮ್ರಾ. ಕ್ಯಾಮ್ರಾ ಬಳಕೆ ಮಾಡೋದೇ ಒಂದು ತಲೆನೋವಾಗೋಗೋದು ನನಗೆ. ಈ ಮೊಬೈಲ್ ಆದರೆ ನಾವು ವಿಡಿಯೋ ಸ್ಟಾಪ್ ಮಾಡಿ ಮುಂದಕ್ಕೆ ತಗೋಬೋದು, ಆದರೆ ಇದು ಹಂಗಲ್ಲ, ಒಂದ್ಸಲ ಕಟ್ ಮಾಡಿದ್ರೆ ಹೊರ್ಟೋಗುತ್ತೆ. ಅದಕ್ಕೋಸ್ಕರ ಈ ಕ್ಯಾಮ್ರಾ ಬಳಕೆ ಮಾಡೋ ರೀತಿ ನೀತಿನೂ ಗೊತ್ತಿಲ್ಲ ನನಗೆ. ನೋಡೋಣ ಮುಂದಿನ ದಿವಸ ಅದೇ ನಮ್ಮ ಯೋಗ್ಯತೆಗೆ ತಕ್ಕನಾಗ ನಾವು ಕ್ಯಾಮ್ರಾ ತಗೊಂಡಿದ್ದೀವಿ. ಎಲ್ಲ ಆಪ್ಷನ್ ಇರ್ತಕ್ಕಂಥ ಒಂದು ಕ್ಯಾಮ್ರಾದ ಒಂದು ಖರೀದಿಗೆ ಒಂದು ಪ್ರಯತ್ನ ಮಾಡ್ತೀನಿ, ದೇವರು ಶಕ್ತಿ ಕೊಟ್ರೆ.
ರೋಡ್ ಚೆನ್ನಾಗಿದೆ ಗುರು.
ಹಾ,
ರೋಡ್ ರೋಡು ಏನ್ ಕ್ಯಾಮ್ರಾ ಕ್ಯಾಮ್ರಾ ನೈಸ್ ಆಗೋದ್ದ, ಜಂಪ್ ಆದ್ದ.
ಡ್ಯಾನ್ಸ್ ಮಾಡ್ತದೆ ಕ್ಯಾಮ್ರಾ. ನಮ್ಗೆ ರಸ್ತೆ ಚೆನ್ನಾಗಿಲ್ಲ, ಅದ್ರಲ್ಲೂ ಬೇರೆ ಅದೊಂದು ಹಿಂಸೆ. ನೋಡು ನೋಡು, ಅಯ್ಯಯ್ಯೋ, ಈಗ ಅಣ್ಣ ನಾನು ಇಬ್ರು ಪೆಟ್ಕತ್ತಿದ್ವು. ದಯವಿಟ್ಟು ತಾವು ಕ್ಷಮಿಸಿ, ಯಾಕೆಂದ್ರೆ ನಾವು ಮಾತನಾಡ್ಬೇಕಾದ್ರೆ ನಮ್ಮ ಹಳ್ಳಿ ಭಾಷೆನ ಬಳಕೆ ಮಾಡ್ತೀವಿ. ನಮ್ಗೆ ಅಷ್ಟು ಸ್ಟೈಲಿಶ್ ಆಗಿ ಮಾತಾಡಕ್ ಗೊತ್ತಿಲ್ಲ. ಒಂದಷ್ಟು ಜನಕ್ಕೆ ಇದೆಲ್ಲ ಅಸಮಾಧಾನ ಆಗುತ್ತೆ. ದಯವಿಟ್ಟು ಕ್ಷಮಿಸ್ಬಿಡಿಯಪ್ಪ. ಇದೇನು ಇವ್ ಹಿಂಗ್ ಮಾತಾಡ್ತಾನೆ ಅಂತಾರೆ. ನಮ್ಗೆ ಹಳ್ಳಿ ಭಾಷೆ ಬಿಟ್ಟು ಬೇರೆ ಭಾಷೆ ಬರಲ್ಲ. ನೋಡಿ, ಇದೇ ಹಾರೋಹಳ್ಳಿ ಸೂರವಳ್ಳಿ ಕೋಟೆ. ನೋಡಿ, ಇಲ್ಲಿಂದನೇ ತೋರಿಸ್ತೀನಿ ನೋಡಿ, ದೂರದಿಂದನೇ ನೋಡಿ, ಅಲ್ಲಿ ಕಾಣಿಸ್ತೈತೆ ನೋಡಿ ಕೋಟೆ. ಒಂದಷ್ಟು ದೂರ ಹೋಗಿ ತೋರಿಸ್ಬಿಡೋ ಮದೇವ.
ಮುಂದೆ ಕಾಣ್ತದೆ.
ಅದೇ ಮುಂದೆನೂ ಕಾಣುತ್ತೆ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ. ನೋಡಿ, ಹುಣಸೆ ಮರದ ಪಕ್ಕ. ಸೊ ಇದು ಕೋಟೆ, ಹಾರೋಹಳ್ಳಿ ಸೂರ್ಯವಳ್ಳಿ ಕೋಟೆ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ, ಇಲ್ಲುವೆ ನೋಡಿ ಕೋಟೆ ಇನ್ನೂ ಸಹ ಹಾಗೆ ಇದೆ ನೋಡಿ, ಹಿಂದೆಲ್ಲ ಇದೆ. ಹಾರೋಹಳ್ಳಿ ಸೂರವಳ್ಳಿ ಕೋಟೆ ನೋಡಿ, ಇದೆ ಈ ತೆಂಗಿನ ಮರ ಪಕ್ಕ ಇದೆ ನೋಡಿ, ಎಲ್ಲ ಕಳ್ಕೊಂಡಿದೆ. ಸೊ ಈಗ ಹಾರೋಹಳ್ಳಿ ಸೂರವಳ್ಳಿ ಕೋಟೆನ ಜಮೀನ್ ಮಾಡ್ಕೊಂಡ್ಬಿಟ್ಟವ್ರೆ, <laughs> ಜಮೀನ್ ಮಾಡಕ್ ಬಿಟ್ಟವ್ರೆ ನೋಡಿ, ಎಷ್ಟು ನೀಟಾಗಿ ಕಾಣಿಸ್ತೈತೆ. ಸೊ ಬನ್ನಿ, ಬಂದು ಇಲ್ಲಿನ ಒಂದಷ್ಟು ಮಹತ್ವವನ್ನ ಪಡೆಯಿರಿ. ಇಲ್ಲೆಲ್ಲ ಗ್ರಾಮಸ್ಥರು ಇರ್ತಾರೆ. ಹಾಗೆ ಇಲ್ಲಿ ಮುಂದೆ ನೋಡಿ ಈ ಭಾಗವಾಗಿ ಅವರೇ, ಅಲ್ಲೂ ಸಹ ಒಂದು ದೇವಸ್ಥಾನ ಇದೆ. ಸೊ ಒಂದು ಅಲ್ಟಿಮೇಟ್ ಸೀನ್ ಕಾಣಿಸ್ತೈತೆ, ಅಲ್ಲೊಂದು ದೇವಸ್ಥಾನ ಇದೆ, ಪಚ್ಚಪ್ಪನ ದೇವಸ್ಥಾನ ಅಂದ್ಬಿಟ್ಟು ತುಂಬಾ ಫೇಮಸ್ ದೇವಸ್ಥಾನ. ಸೊ ಅಲ್ಲಿಗೂ ಸಹ ಭೇಟಿ ನೀಡಿ. ಹಾಗೆ ಇಲ್ಲಿ ಎಡಗಡೆ ಹೋದ್ರೆ ಇಲ್ಲಿ ಮುಕ್ಕಣೇಶ್ವರ ದೇವರ ಸನ್ನಿಧಿ ಇದೆ. ಮುಕ್ಕಣೇಶ್ವರ ಅಲ್ವಾ ಮದೇವ್?
ನಲ್ಲೂರು ನಲ್ಲೂರು ಶಿವಲಂಕಾರೇಶ್ವರ.
ಶಿವಲಂಕರೇಶ್ವರ ನೋಡಿ ನೋಡಿ ಶಿವಲಿಂಗೇಶ್ವರ ದೇವಸ್ಥಾನ ಅಂತ ಹಾಕೋರೆ. ಕೋಟೆ ಹತ್ತಿರ ನೆಲ್ಲೂರು ಅಂತ ಹಾಕಿದ್ದಾರೆ. ಬರೀ ನೂರು ಫೀಟ್ ಇದೆ. ಆಲ್ರೆಡಿ ವಿಡಿಯೋ ಪ್ರಸಾರ ಮಾಡಿದ್ದೀನಿ. ಸೊ ಇಲ್ಲಿಗೂ ಸಹ ಬಂದು ಭೇಟಿ ನೀಡಿ ಅಂತ ಈ ವಿಡಿಯೋನ ಸಮರ್ಪಣೆ ಮಾಡ್ತೀನಿ. ಇಲ್ಲೂ ಸಹ ದೇವಸ್ಥಾನ ಸಿಗುತ್ತೆ, ಇಲ್ಲೂ ಸಿಗುತ್ತೆ. ಹಾಗೆ ಇಲ್ಲಿ ಕೋಟೆ ಇದೆ, ಕೋಟೆ ಪಕ್ಕದಲ್ಲಿ ಇದೊಂದು ಎಕ್ಸಾಕ್ಟ್ ಗೂಗಲ್ ಲೊಕೇಶನ್ ಅಳವಡಿಸ್ತೀನಿ. ಸೊ ತಾವು ಸಹ ಆಗಮಿಸಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಮುಂದಿನ ಪ್ರವಾಸಿ ತಾಣದ ವಿಡಿಯೋ ಸಮರ್ಪಣೆ ಮಾಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ.